ಸರ್ವರಿಗೂ ನಮಸ್ಕಾರ. ನಾನು ಎಂ.ಎಸ್.ಹೆಗಡೆ, ಪ್ರಾಥಮಿಕ ಶಾಲೆ ಶಿಕ್ಷಕ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸ್ಥಿತಿಗಾರನಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ರೋಟರಿ ಕ್ಲಬ್ ಹೊನ್ನಾವರದ ಎಲ್ಲ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೆ ಅನಂತ ವಂದನೆಗಳು. ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಮಗಮಯ ಅಂತ ಹೇಳ್ತಾರೆ. ಸತ್ಯದಿಂದ ಜೀವನದ ಉನ್ನತಿಗಾಗಿ, ಮೃತ್ಯುವಿನಿಂದ ಅಮೃತತ್ವದ ಕಡೆಗೆ ಹೋಗಬೇಕು ಅಂತ ಹೇಳಾದರೆ ಒಬ್ಬ ಗುರುವಿನ ಅವಶ್ಯಕತೆ ಇದೆ. ಗುರು ನಮಗೆ ಶಿಕ್ಷಣವನ್ನು ಕೊಡ್ತಾರೆ. ಆ ಶಿಕ್ಷಣವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಒಬ್ಬ ವ್ಯಕ್ತಿ ಪರಿಪೂರ್ಣನಾಗ್ತಾನೆ. ಅಂತಹ ಒಂದು ವ್ಯಕ್ತಿತ್ವವನ್ನು ಹೊಂದಿರುವಂಥವರು ಈ ದಿವಸ ನಮ್ಮ ಎದುರಿಗಿದ್ದಾರೆ. ಅವರೇ ಡಾಕ್ಟರ್ Radhakrishan. ಅವರು ತನ್ನ ಹುಟ್ಟುಹಬ್ಬವನ್ನು ಶಿಕ್ಷಕರ ದಿನವನ್ನಾಗಿ ಆಚರಿಸಿ ಅಂತ ಹೇಳ್ತಾರೆ. ಇವರು ಹುಟ್ಟಿರುವಂಥದ್ದು ತಮಿಳುನಾಡಿನ ತಿರುತ್ತಣಿಯಲ್ಲಿ. ಅವರು ಶಿಕ್ಷಣ ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಈ ಒಂದು ವಿದ್ಯಾಭ್ಯಾಸವನ್ನು ಮಾಡುವಂಥ ಸಂದರ್ಭದಲ್ಲಿ ಅವರು ಅಲ್ಲಿರುವಂಥ ಸಮಾಜದ ಅಂಕು ಡೊಂಕುಗಳನ್ನು ತಿಳ್ಕೊಳ್ತಾರೆ. ಆದ್ದರಿಂದ ಅವರು ತತ್ವಶಾಸ್ತ್ರವನ್ನು ಆಯ್ಕೆ ಮಾಡ್ಕೊಳ್ತಾರೆ. ತತ್ವಶಾಸ್ತ್ರವನ್ನು ಆಯ್ಕೆ ಮಾಡಿಕೊಂಡು ಅದರಲ್ಲಿ MA ಪದವಿಯನ್ನು ಪಡೀತಾರೆ. ಅದು ಪ್ರಥಮ ಸ್ಥಾನದಲ್ಲಿ ಅವರು ಉತ್ತೀರ್ಣರಾಗ್ತಾರೆ. ಆ ನಂತರ ಅವರು ಪ್ರಾಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ ಕರ್ತವ್ಯವನ್ನು ನಿರ್ವಹಣೆ ಮಾಡ್ತಾರೆ. ಇವರ ಒಂದು ವ್ಯಕ್ತಿತ್ವದ ಮೇರು ದೆಹಲಿಗೆ ತಲುಪ್ತದೆ. ಈ ಸಂದರ್ಭದಲ್ಲಿ ಅವರನ್ನು ಉಪರಾಷ್ಟ್ರಪತಿಯಾಗಿ ಆಯ್ಕೆ ಮಾಡಬೇಕು ಅಂತ ಹೇಳಿ ವಿಚಾರ ಸರ್ಕಾರಕ್ಕೆ ಬರ್ತದೆ. ಅವರನ್ನು ಉಪರಾಷ್ಟ್ರಪತಿಯ ಹುದ್ದೆಗೆ ಆಯ್ಕೆ ಮಾಡಿಕೊಂಡಾಗ ಅವರ ವಿದ್ಯಾರ್ಥಿಗಳು ಅವರನ್ನು ಸಾರೋಟದ ಮೇಲೆ ಮೆರವಣಿಗೆ ಮಾಡಿ ಕರ್ಕೊಂಡೋಗಿ ವಿಮಾನ ನಿಲ್ದಾಣಕ್ಕೆ ಬಿಡ್ತಾರೆ. ಇಂತಹ ಒಂದು ವ್ಯಕ್ತಿತ್ವವನ್ನು ಅವರು ರೂಢಿಸಿಕೊಂಡಿರ್ತಾರೆ. ಇವರೊಬ್ಬ ಮಹಾನ್ ತಪಸ್ವಿ ಅಂತ ನಾವು ಹೇಳ್ಬೋದು. ಕಾರಣ, ಇವರೊಬ್ಬರು ಬರಹಗಾರರು ಹೌದು. ಹಲವಾರು ಲೇಖನಗಳನ್ನು ಬರೆದಿದ್ದಾರೆ, ಹಲವಾರು ಪುಸ್ತಕಗಳನ್ನು ಸಹ ಇವರು ಬರೆದಿದ್ದಾರೆ. ಇವರು ಉಪರಾಷ್ಟ್ರಪತಿಯಾಗಿ ರಾಷ್ಟ್ರಪತಿಯಾಗಿರುವಂಥ ಸಂದರ್ಭದಲ್ಲಿ ಒಂದು ರೀತಿಯಾದಂಥ ಕ್ಲಿಷ್ಟ ಸಮಸ್ಯೆಗಳು ಎದುರಾಗ್ತದೆ. ಯಾಕಂತ ಹೇಳಿದ್ರೆ ಚೀನಾ ದೇಶ ಆ ಸಂದರ್ಭದಲ್ಲಿ ಭಾರತದ ಮೇಲೆ ದಾಳಿ ಮಾಡ್ತದೆ. ಅದನ್ನು ಅವರು ಕ್ಲಿಷ್ಟಕರವಾದಂಥ ಸಂದರ್ಭದಲ್ಲಿ ಯಶಸ್ವಿಯಾಗಿ ನಿರ್ವಹಣೆ ಮಾಡ್ತಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿಯನ್ನು ಸಹ ಪ್ರಧಾನಮಂತ್ರಿಯನ್ನಾಗಿ ಮಾಡಿರುವಂಥದ್ದು ಇವರ ಕಾಲದಲ್ಲೇ. ಇಂತಹ ಒಂದು ವ್ಯಕ್ತಿತ್ವ ಅವರದ್ದು. ಹಾಗಿದ್ರೆ ಅವರು ಶಿಕ್ಷಣಕ್ಕೆ ಕೆಲವು ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ಎಲ್ಲಿ ಬಡತನ ಇರ್ತದೆ, ಎಲ್ಲಿ ಹಸಿವು ಇರ್ತದೆ, ಎಲ್ಲಿ ರೋಗಗಳು ಇರ್ತವೆ, ಅಂತಹ ಒಂದು ಸಮಾಜದಲ್ಲಿ ಶಿಕ್ಷಣ ಹೇಳುವಂಥದ್ದು ಕೇವಲ ಮಕ್ಕಳಿಗೆ ಸಿಗುವಂತಾಗಬಾರ್ದು. ಆ ಒಂದು ಶಿಕ್ಷಣದಿಂದ ಅವರ ಬಡತನ ನಿರ್ಮೂಲನೆ ಆಗಬೇಕು, ಅವರ ಹಸಿವು ಹೋಗಿರಬೇಕು, ಅವರ ರೋಗ ಮುಕ್ತವಾದಂಥ ಸಮಾಜ ನಿರ್ಮಾಣಗೊಳ್ಳಬೇಕು ಅಂತ ಹೇಳ್ತಾರೆ. ಅಂದರೆ ಒಬ್ಬ ವ್ಯಕ್ತಿ ಶಿಕ್ಷಣ ಅವರ ಹೃದಯ ಮತ್ತು ಭಾವನೆಗಳನ್ನು ಬೆಸೆಯುವಂತಿರಬೇಕು. ಪ್ರತಿಯೊಂದು ಮಹಿಳೆಯೂ ಸಹ ಶಿಕ್ಷಣವನ್ನು ಪಡೆಯಬೇಕು. ಶಿಕ್ಷಣಕ್ಕೆ ಸಮಾನವಾದಂಥ ಹಕ್ಕು ಸಿಗಬೇಕು. ಪುರುಷ ಮತ್ತು ಮಹಿಳೆ ಇಬ್ಬರೂ ಸಮಾನರು, ಇಬ್ಬರಿಗೂ ಸರಿಯಾದಂಥ ಶಿಕ್ಷಣ ಬೇಕು ಹೇಳುವಂಥ ವಿಚಾರ ಅವರದು. ಹಾಗೆ ಅವರು ಮಾತಾಡ್ತಾ ಇನ್ನೊಂದು ಹೇಳ್ತಾ ಇದ್ದಾರೆ, ಶಿಕ್ಷಣವನ್ನು ಪಡೆದಂಥ ವ್ಯಕ್ತಿ ಸ್ವಯಂ ನಿಯಂತ್ರಣವನ್ನು ಹೊಂದಿರಬೇಕು. ಸ್ವಯಂ ನಿಯಂತ್ರಣ ಹೊಂದಿದಂಥ ವ್ಯಕ್ತಿ ಉನ್ನತ ಸ್ಥಾನಕ್ಕೆ ಏರಲಿಕ್ಕೆ ಸಾಧ್ಯ. ಆ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಬೇಕಾದ್ರೆ ಅಂತಹ ಉತ್ತಮವಾದಂಥ ಒಂದು ಶಿಕ್ಷಣವನ್ನು ಪಡೆಯಬೇಕು. ಶಿಕ್ಷಣಕ್ಕೆ ಒಬ್ಬ ಗುರು ಬೇಕು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಅಂದರೆ ನಾವು ಹೀಗೆ ಹೋಗಬೇಕು ಹೇಳುವಂಥದ್ದು. ಇನ್ನೊಂದು ಮಾತು ಹೇಳ್ತೇವೆ ನಾವು, ಅರಿವೇ ಗುರು ಅಂತ. ಇನ್ನೂ ಒಂದು ಮಾತು, ಓದುವ ಕಾಲು ಬುದ್ಧಿ ಮುಕ್ಕಾಲು. ಇವೆಲ್ಲವನ್ನ ಶಿಕ್ಷಣವನ್ನು ನಾವು ಶಿಕ್ಷಣದ ಮೇರು ಪರ್ವತ ಡಾಕ್ಟರ್ Radhakrishan ಅವರಿಂದ ಕಲ್ತ್ಕೊಳ್ಬಹುದಾಗಿದೆ. ಆದ್ದರಿಂದ ಇವರು ವ್ಯಕ್ತಿತ್ವ, ಇವರ ವಿಚಾರಧಾರೆಗಳು ನಮ್ಮ ಮಕ್ಕಳಿಗೂ ಸಿಗಬೇಕು, ನಾವು ಸಹ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ನಾವು ನಮ್ಮ ಮಕ್ಕಳಿಗೆ ಏನು ಕೊಡ್ತಾ ಇದ್ದೇವೆ, ಅವರಿಂದ ಪಡೆದಿರುವಂಥ ಒಂದಿಷ್ಟು ವಿಚಾರಧಾರೆಗಳನ್ನು ನಾವು ವರ್ಗಾವಣೆ ಮಾಡ್ತಾ ಇದ್ದೇವೆ, ಅದು ಅವರ ಹೃದಯವನ್ನು ತಟ್ಟಬೇಕು ಅಂತ ಹೇಳ್ತಾ ತಮಗೆಲ್ಲರಿಗೂ ನಾನು ವಂದಿಸಿ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.